ಇವತ್ತು ಬಿಗ್ ಬಾಸ್ ಅವರು ಮನೆ ಮಂದಿಗೆಲ್ಲ ಒಂದು ಟಾಸ್ಕ್ ನ ಕೊಟ್ಟು ಅವ್ರವ್ರ ಮಧ್ಯೆ ಬೆಂಕಿ ಹಚ್ಚಿ ರೊಚ್ಚಿಗೆ ಎಬ್ಸೋ ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಟಾಸ್ಕ್ ಏನಪ್ಪಾ ಅಂದ್ರೆ ಫಿಸಿಕಲ್ ಟಾಸ್ಕ್ ಆ ತರ ಅಲ್ಲ, ಇದು ಫುಲ್ ಮೆಂಟಲ್ ಟಾಸ್ಕ್. ಒಬ್ರು ಕುಗ್ಸೋದಾಗಿರ್ಬೋದು, ಇನ್ನೊಬ್ರ ಮೇಲಿರೋ ದ್ವೇಷನ ಹೊರ್ಗಾಕೋದಾಗಿರ್ಬೋದು, ಆ ತರ. ಸೊ ಬಿಗ್ ಬಾಸ್ ಒಂದು ಬೋರ್ಡ್ ಕೊಟ್ಟಿರ್ತಾರೆ. ಆ ಬೋರ್ಡ್ ಅಲ್ಲಿ ನಾಲ್ಕು ಕಾಲಮ್ ಇರುತ್ತೆ. ಒಂದು ಕಾಲಮ್ ಅಲ್ಲಿ ಪಕ್ಷಪಾತಿ ಅಂತ ಇರುತ್ತೆ, ಇನ್ನೊಂದು ಕಾಲಮ್ ಅಲ್ಲಿ ಸ್ವಂತ ನಿರ್ಧಾರ ತಗೊಳಕ್ ಆಗದೆ ಇರೋರು ಅಶಕ್ತರು ಅಂತ ಇರುತ್ತೆ, ಇನ್ನೊಂದು ಕಾಲಮ್ ಅಲ್ಲಿ ಕೊಟ್ಟ ಮಾತನ್ನು ಯಾರು ಉಳಿಸ್ಕೊಳಕ್ ಆಗಲ್ಲ ಅವರು ಅಂತ ಇರುತ್ತೆ. ಸೊ ನಾಲ್ಕನೇ ಕಾಲಮ್ ಅಲ್ಲಿ ಜನರನ್ನ ನಿಭಾಯಿಸೋದಕ್ಕೆ ಯಾರಿಗ್ ಬರಲ್ಲ ಅಂತ ಇರುತ್ತೆ. ಸೊ ನಿಮ್ ಎಲ್ಲರಿಗೂ ಆಲ್ರೆಡಿ ಗೊತ್ತಿರುತ್ತೆ, ಪಕ್ಷಪಾತಿಗೆ ಎಲ್ಲಾ ಪ್ರತಿಯೊಬ್ರು ಬಂದು ನಮ್ಮ ಚೈತ್ರಕ್ಕನ ಹೆಸರು ನೆನ್ಸ್ಬಿಟ್ಟು ಹೋಗ್ತಾರೆ. ರೀಸನ್ನೇ ಬೇಡ ಗುರು, ಒಂದೇ ರೀಸನ್, ಉಸ್ತುವಾರಿ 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 ಅಂತ ಹೇಳ್ತಾರೆ. ಸೊ ರಜತ್ ಅವ್ರು ಬರ್ತಾರೆ, ಹನುಮಂತ ಬರ್ತಾರೆ, ಮೋಕ್ಷಿತ, ಪ್ರತಿಯೊಬ್ರು ಕೂಡ ನಮ್ಮ ಚೈತ್ರಕ್ಕನ ಹೆಸರನ್ನೇ ಹಾಕ್ಬಿಟ್ಟು ಹೋಗ್ತಾರೆ. ಸೊ ನೆಕ್ಸ್ಟ್ ಅದ್ರ ಪಕ್ಕದ ಕಾಲಮ್ ಏನಪ್ಪಾ ಅಂತ ಹೇಳಿದ್ರೆ, ಆ ಒಂದು ಸ್ವಂತ ನಿರ್ಧಾರ ತಗೊಳಕ್ಕೆ ಅಶಕ್ತರಾಗಿರುವಂತವ್ರು, ಅಂದ್ರೆ ಒಂದು ಓನ್ ಡಿಸಿಷನ್ ಮಾಡಕ್ ಯಾರಿಗ್ ಬರಲ್ಲ ಅವ್ರ ಹೆಸರು ಹಾಕ್ಬೇಕು ಅಂತ ಇರುತ್ತೆ. ಸೊ ಫಸ್ಟ್ ಒಬ್ರು ಬಂದ್ಬಿಟ್ಟು ಗೌತಮಿ ಹೆಸರು ಹಾಕ್ತಾರೆ, ಇನ್ನಿಬ್ರು ಬಂದು ಭವ್ಯನ ಹೆಸರು ಹಾಕ್ತಾರೆ. ಅದ್ರಲ್ಲಿ ಒಬ್ರು ಹನುಮಂತು ಅಂತ ಕ್ಲೀನ್ ಆಗಿ ಗೊತ್ತಾಗುತ್ತೆ. ಇನ್ನೊಬ್ರು ಯಾರಪ್ಪ ಅಂದ್ರೆ ನನ್ನ ಪ್ರಕಾರ ಐಶ್ವರ್ಯ ಅನ್ಸುತ್ತೆ. ಸೊ ಅದ್ರಲ್ಲಿ ಕ್ಲಿಯರ್ ಆಗಿ ಕೊಟ್ಟಿಲ್ಲ. ಅದ್ರಲ್ಲಿ ಇನ್ನೊಂದು ಶಾಕಿಂಗ್ ಏನಪ್ಪಾ ಅಂದ್ರೆ ಮಂಜಣ್ಣನ ಫೋಟೋ ಇರುತ್ತೆ. ಮಂಜಣ್ಣನ ಫೋಟೋ ಯಾರು ಹಾಕ್ತಾರೆ ಅಂದ್ರೆ ತ್ರಿವಿಕ್ರಮ್ ಬಂದ್ ಹಾಕ್ತಾರೆ. ಯಾವ್ದಕ್ಕೆ? ಸ್ವಂತ ನಿರ್ಧಾರ ತಗೊಳಕ್ ಆಗದೆ ಇರೋರು ಅಂತ. ಸೊ ಗೊತ್ತಿರುತ್ತೆ ಗೌತಮಿ ಮೇಲೆ ಡಿಪೆಂಡು. ಗೌತಮಿ ಥೂ ಅಂತ ಊದ್ರು ವಾಪಸ್ ಹೋಯ್ತಾನೆ ಇರ್ತಾರೆ ಮಂಜಣ್ಣ. ಅದು ಅತಿರೇಕಕ್ಕಾಯ್ತು, ಏನ್ ಮಾಡಕ್ಕಾಗಲ್ಲ. ಸೊ ಅದನ್ನೆಲ್ಲ ದೃಷ್ಟಿಲಿ ಇಟ್ಕೊಂಡು ತ್ರಿವಿಕ್ರಮು ಮೇ ಬಿ ಮಂಜಣ್ಣನ ಹೆಸರನ್ನ ಸ್ವಂತ ನಿರ್ಧಾರ ತಗೊಳಕ್ಕೆ ಅಶಕ್ತ ಅನ್ನೋದ್ ಕಡೆ ಹಾಕಿರ್ತಾರೆ. ಅದನ್ ಬಿಟ್ಟು ಮೂರನೇ ಕಾಲಮಲ್ಲಿ ಏನಪ್ಪಾ ಇರುತ್ತೆ ಅಂತ ಹೇಳಿದ್ರೆ, ಕೊಟ್ಟ ಮಾತನ್ನ ಯಾರು ಉಳಿಸ್ಕೊಳ್ಳಲ್ಲ ಅಂತ. ಇದಕ್ಕೆ ಇಬ್ರು ಮಂಜಣ್ಣನ ಹೆಸರು ಹಾಕಿರ್ತಾರೆ, ಮತ್ತೆ ಒಬ್ರು ಗೌತಮಿ ಹೆಸರು ಹಾಕಿರ್ತಾರೆ. ಗೌತಮಿ ಹೆಸರು ಹಾಕಿರೋರು ಯಾರಪ್ಪ ಅಂತ ಹೇಳಿದ್ರೆ, ಗೌತಮಿ ಹೆಸರನ್ನ ಮೇ ಬಿ ಮೋಕ್ಷಿತ್ ಅವ್ರು ಹಾಕಿದ್ದಾರೆ. ಮೋಕ್ಷಿತ್ ಅವ್ರು ಬಂದು ಮಾತಾಡ್ತಿರ್ತಾರೆ. ಗೌತಮಿ ಫೋಟೋನ ಮೋಕ್ಷಿತ್ ಅವರು ಅಂದ್ರೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಲ್ಲ ಅಂತ ಹಾಕ್ತಾರೆ, ಅಥವಾ ಸ್ವಂತ ನಿರ್ಧಾರ ಮಾಡಕ್ ಆಗಲ್ಲ, ಎರಡರಲ್ಲಿ ಒಂದ್ ಕಡೆ ಹಾಕಿರ್ತಾರೆ. ಅವ್ರು ಮಾತಾಡ್ತಿರ್ತಾರೆ, ನಾವು ಮೂರ್ ಜನದಲ್ಲಿ ಇದ್ದಾಗ ಮಂಜಣ್ಣ ನೋವು ಮಾತ್ರ ನೀವು ಕೇಳ್ತಾ ಇದ್ರಿ, ನಾನ್ ಹೇಳಿದ್ರೆ ನೀವು ಕೇಳ್ತಾನೆ ಇರ್ಲಿಲ್ಲ, ನನಗೆ ನೀವು ಅಟ್ಯಾಚೇ ಆಗಿರ್ಲಿಲ್ಲ, ಹಂಗೆ ಹಿಂಗೆ ಅಂತ ಮಾತ್ ಮಾತ್ ಬೆಳೀತೆ. ಗೌತಮಿ ಇವರು ನಾನು ಹೇಗಿರ್ಬೇಕು ಹಾಗೆ ಇರ್ತೀನಿ, ಸೊ ಅದು ನಿಮ್ಗೆ ಅರ್ಥ ಆಗ್ತಾ ಇರ್ಲಿಲ್ಲ ಅಂತ. ಸೊ ಹಳೆ ದ್ವೇಷಗಳು ಏನಿತ್ತು ಎಲ್ಲ ಒಬ್ರಿಗೊಬ್ರು ಮಾತಾಡ್ಕೊಂಡು ತಿರ್ಗಾ ಫ್ರೆಂಡ್ಶಿಪ್ನೆಲ್ಲ ವಾಪಸ್ ತತ್ತವ್ರೆ. ಒಂದಾಗ ಕಲ್ಲ ರೀಸನ್ಸ್ ಕೊಡಕ್ ಇನ್ನೇನಿಲ್ಲ ಅಂದ್ರೆ ಫ್ರೆಂಡ್ಶಿಪ್ ರೀಸನ್ ಒಂದು ಇಟ್ಕೊಂಡು ಕೊಟ್ಟು ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನೊಂದ್ ಏನಪ್ಪ ಇದ್ರಲ್ಲಿ ಟ್ವಿಸ್ಟ್ ಅಂದ್ರೆ, ಜಸ್ಟ್ ಒಂದು ಫೋಟೋ ಹಾಕೋದಲ್ಲ, ಹಾಕ್ಬಿಟ್ಟು ಬಂದು ನೀರು ಒಳಗೆ ತಳ್ಳಬೇಕು. ನಾನು ಯೋಚನೆ ಮಾಡ್ತಾ ಇರೋದು ಏನು ಅಂದ್ರೆ, ಪಾಪ ನಮ್ಮ ಚೈತ್ರಕ್ಕೂ ನಾಲ್ಕು ನಾಲ್ಕು ಸಲ ಸ್ವಿಮ್ಮಿಂಗ್ ಪೂಲ್ ಒಳಗೆ ತಳ್ತಾರೆ, ಒಂದು ರಜತ್ ತಳ್ತಾರೆ, ಅದಾದ್ಮೇಲೆ ಬಂದು ನಮ್ಮ ಮಂಜಣ್ಣ ಬಂದು ಭವ್ಯನ್ ತಳ್ತಾರೆ, ವೀಟಿಲ್ ತೋರ್ಸಿರೋದು. ಆಮೇಲೆ ನಮ್ಮ ಮೋಕ್ಷಿತರು ಬಂದು ಗೌತಮಿ ತಳ್ತಾರೆ. ಸೊ ಈ ನಾಲ್ಕು ಬೋರ್ಡ್ ಅಲ್ಲಿ ಯಾರು ಬರಲ್ಲ ಬಿಗ್ ಬಾಸ್ ಮನೇಲಿ, ಅವರು ಒಂದು ರೇಂಜ್ಗೆ ಕ್ಲೀನ್ ಆಗಿ ಆಡ್ತಾರೆ ಬಿಗ್ ಬಾಸ್ ಮನೇಲಿ ಅಂತ. ಒಂದು ಇನ್ನೊಬ್ರು ಜಾಸ್ತಿ ಫೋಟೋ ಯಾರು ಬರುತ್ತೆ ಅವರು ಒಳ್ಳೆ ಟಿ ಆರ್ ಪಿ ಕೊಡ್ತಾರೆ, ಪಾಸಿಟಿವ್ ನೆಗೆಟಿವ್ ಲೈಮ್ ಲೈಟ್ ಅಲ್ಲಿ ಇರ್ಬೇಕು ಅಂತ ಇದ್ರೆ ಲೈಮ್ ಲೈಟ್ ಅಲ್ಲಿ ಇರ್ಬೇಕಷ್ಟೇ. ಆ ದೃಷ್ಟಿಲಿ ಚೆನ್ನಾಗಿ ಆಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇದಾಗತ್ತೆ ಇವತ್ತಿನ ಪ್ರೋಮೋ ರಿವ್ಯೂ ಅಂತಾನೆ ಹೇಳ್ತಾ ಇದ್ದೀನಿ. Thanks for watching, signing off, bye. ನಾನು ನಿಮ್ಮ Gagan Simha, Nan Veg.